ಮಧ್ಯಯುಗದ ದಕ್ಷಿಣ ಭಾರತದ ಅತಿದೊಡ್ಡ ಸಾಮ್ರಾಜ್ಯ ವಿಜಯನಗರ. ಕರ್ನಾಟಕದ ಭವ್ಯ ಇತಿಹಾಸದಲ್ಲಿ ಹಂಪಿಯ ಸ್ಥಾನ ಮಹತ್ವದ್ದಾಗಿದೆ. ಹಂಪಿಯ ಕಲ್ಲು ಕಲ್ಲುಗಳು ಹೇಳುತ್ತವೆ ಗತೆಯ ಇತಿಹಾಸ ವೈಭವದ ಕಥೆಗಳನ್ನು. ಪ್ರತಿ ಕಟ್ಟಡಗಳು ತನ್ನದೇ ಆದ ವೈವಿಧ್ಯತೆಯನ್ನು ಒಳಗೊಂಡಿದೆ. ಸಪ್ತಸ್ವರ ಸಂಗೀತ ಹೊರಹೊಮ್ಮಿಸುವ ಕಲ್ಲಿನ ಕಂಬಗಳು, ಜುಳಜುಳ ಹರಿಯುವ ತುಂಗಭದ್ರಾ ತಟದಲ್ಲಿರುವ ವಿಶ್ವವಿಖ್ಯಾತ ಕಲ್ಲಿನ ರಥ, ಮಹಾನವಮಿ ದಿಬ್ಬ, ಸಾಸಿವೆ ಕಾಲು ಗಣಪತಿ, ಉಗ್ರ ನರಸಿಂಹ, ಕಮಲ್ ಮಹಲ್, ಬಡವಿಲಿಂಗ, ಆನೆಲಾಯ, ಹೀಗೆ ಸಾಕಷ್ಟು ವೈಶಿಷ್ಟ್ಯ ಹೊಂದಿರುವ ಜಗತ್ಪ್ರಸಿದ್ಧ ನಮ್ಮ ಕರುನಾಡಿನ ಹಂಪೆ. ಹಂಪೆಯ ರಸ್ತೆ ಇಕ್ಕೆಲಗಳಲ್ಲಿ ಚಿನ್ನ ವಜ್ರ ವೈಡೂರ್ಯಗಳನ್ನು ಸೇರು ಪಾವುಗಳಲ್ಲಿ ಮಾರುತ್ತಿದ್ದ ಅತ್ಯಂತ ಶ್ರೀಮಂತ ಸಾಮ್ರಾಜ್ಯ. ಹಂಪಿ ಎಂಬ ಹೆಸರು ಪಾರ್ವತಿ ದೇವಿಯ ಇನ್ನೊಂದು ಹೆಸರಾದ ಪಂಪಾದಿಂದ ಬಂದಿದೆ ಎಂಬ ಪುರಾಣ ಕಥೆಯೂ ಕೂಡ ಇದೆ. ಹಂಪಿಯನ್ನು ಪಂಪಾ ಕ್ಷೇತ್ರ, ಕಿಷ್ಕಿಂಧ ಕ್ಷೇತ್ರ ಎಂದು ಸಹ ಕರೆಯುತ್ತಾರೆ. ಇಂಥ ಮಹೋನ್ನತ ಸಾಮ್ರಾಜ್ಯವನ್ನು ನಾವು ಹಾಳು ಹಂಪೆ ಎಂದು ಕರೆಯದೆ ನಮ್ಮ ನಾಡಿನ ಹೆಮ್ಮೆಯ ಪ್ರತೀಕ, ನಮ್ಮ ಹೆಮ್ಮೆ ಹಂಪೆ ಎಂದು ಕರೆಯೋಣ. ಧನ್ಯವಾದಗಳು.